ರಂಗೇರಿದ Belagavi DCC Bank ನಿರ್ದೇಶಕ ಸ್ಥಾನಗಳ ಚುನಾವಣೆ ಹಿಡಿತವನ್ನ ಸಾಧಿಸೋಕೆ ಜಾರಕಿಹೊಳಿ ಬ್ರದರ್ಸ್ ಹೊಸ ಚಕ್ರವ್ಯೂಹವನ್ನ ರಚನೆ ಮಾಡ್ಕೊಳ್ತಾ ಇದ್ದಾರೆ. ವೈರಿಗಳನ್ನ ಬಗ್ಗು ಬಡಿಯೋದಕ್ಕೆ ಲಿಂಗಾಯತ ದಾಳವನ್ನ ಉರುಳಿಸಿದ್ದಾರೆ ಬಾಲಚಂದ್ರ. DCC bank ಅಧ್ಯಕ್ಷ ಉಪಾಧ್ಯಕ್ಷ ಲಿಂಗಾಯತರೇ ಆಗ್ತಾರೆ, ಲಿಂಗಾಯತರೇ ಅಧ್ಯಕ್ಷ ಉಪಾಧ್ಯಕ್ಷರು ಅಂತ ಬಾಲಚಂದ್ರ ಜಾರಕಿಹೊಳಿ ಹೇಳಿರೋದು. ತಮ್ಮ ವಿರುದ್ಧ ಲಿಂಗಾಯತ ಅಸ್ತ್ರ ಪ್ರಯೋಗಿಸಿದ್ದಾರೆ. ವೈರಿಗಳಿಗೆ ಈ ಮುಖಾಂತರವಾಗಿ ಚಕ್ಮೇಟ್ ಇಟ್ಟಿದ್ದಾರೆ. ಮೊನ್ನೆ ಅಷ್ಟೇ ಮಹಾರಾಷ್ಟ್ರದಲ್ಲಿ ಲಿಂಗಾಯತ ನಾಯಕರ ಸಭೆ ಮಾಡಿದ್ರು. ಕನೇರಿ ಮಠ ಶ್ರೀಗಳ ಸಮ್ಮುಖದಲ್ಲಿ ಬೆಳಗಾವಿ ಲಿಂಗಾಯತ ನಾಯಕರು ಸಭೆ ಮಾಡಿದ್ರು. ಸಭೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಬಣದಲ್ಲಿ ಇರುವಂತ ನಾಯಕರು ಭಾಗಿಯಾಗಿದ್ರು. ಕನೇರಿ ಮಠದ ಶ್ರೀಗಳ ಸಭೆಯಲ್ಲಿ ನಮ್ಮ ಬಣದವರು ಭಾಗಿ. ಸಭೆಯಲ್ಲಿ ಕೆಲವೊಂದಷ್ಟು ರಾಜಕೀಯ ಚರ್ಚೆ ಆಗಿದೆ, ಆದರೆ ನಾವೆಲ್ಲರೂ ಪಕ್ಷಾತೀತವಾಗಿ ಚುನಾವಣೆಯನ್ನ ಮಾಡ್ತೇವೆ ಅಂತ ಬಾಲಚಂದ್ರ ಅವರು ಹೇಳಿದ್ದಾರೆ. ಪ್ರಭಾಕರ ಕೋರೆ, ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ ಸವದಿ, ಜೊಲ್ಲೆ ನಾವೆಲ್ಲರೂ ಒಂದಾಗಿದ್ದೇವೆ. ರಮೇಶ್ ಕತ್ತಿ ಬಣಕ್ಕೆ ಬಾಲಚಂದ್ರ ಜಾರಕಿಹೊಳಿ ಈ ಮುಖಾಂತರವಾಗಿ ತಿರುಗೇಟನ್ನು ಕೊಡುವಂತ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ನೇರವಾಗಿ ಒಂದು ಅಸ್ತ್ರ ಪ್ರಯೋಗ ಮಾಡಿರೋದು, ಅದು ಲಿಂಗಾಯತ ಅನ್ನುವಂಥ ಅಸ್ತ್ರ ಪ್ರಯೋಗ ಮಾಡಿರೋದು. ಈ ಮುಖಾಂತರವಾಗಿ ತಮ್ಮ ಎದುರಾಳಿಗಳಿಗೆ ಕ್ಲೀನ್ ಆಗಿ ಚಕ್ಮೇಟ್ ಇಟ್ಟಿದ್ದಾರೆ. ಹೊಸ ಹೊಸ ತಂತ್ರಗಳು, ಸ್ಟ್ರಾಟಜಿಗಳು ಕಾರಣ ಬೆಳಗಾವಿ ನಮ್ಮದು, ಬೆಳಗಾವಿ ಏನಿದ್ರು ನಮ್ಮ ಹಿಡಿತದಲ್ಲಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜಾರಕಿಹೊಳಿ ಬ್ರದರ್ಸ್ ಈ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇರೋದು. ಯಾವಾಗ ಯಾವಾಗ ಈ ಚುನಾವಣೆ ನಡೆದಿದೆಯೋ DCC ಇದು ಚುನಾವಣೆ, ಆ ಸಂದರ್ಭದಲ್ಲೆಲ್ಲ ಒಂದಷ್ಟು ಗೊಂದಲಗಳು ಆಗಿದೆ, ಜಿದ್ದಾಜಿದ್ದಿ ಆಗಿದೆ, ಅಸಮಾಧಾನಗಳಾಗಿದೆ, ಬಣಗಳು ಹುಟ್ಕೊಂಡಿದೆ. ಈಗ ಮತ್ತೆ ಅದೇ ಥರ ಮುನ್ನೆಲೆಗೆ ಬರ್ತಾ ಇದೆ ಈ ಬಣ ಬಡಿದಾಟ.
ಅಕ್ಟೋಬರ್ 19ನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ. ಎಲ್ಲ ಕಡೆ ಪ್ರಚಾರ ಮಾಡತ್ತೀರಿ. ಇನ್ನೊಂದು
ಸರ್, ಈಗ ಕೊಲ್ಹಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್, ಒಂದು ಆ ಮೀಟಿಂಗ್ ಏನೋ ಪರಿಣಾಮ ಆಗ್ತಾ ಇದೆ?
ಇಲ್ಲ, ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರೆ ಮೀಟಿಂಗ್ ಆಯ್ತು. ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ, ನಮ್ಮ ಕಡೆ ಇದ್ದವ್ರು ಹೋಗಿದ್ರು, ಬೇರೆದವ್ರು ಹೋಗಿದ್ರು. ಅಲ್ಲೆಲ್ಲ ಇಲ್ಲಿ ಬೆಳಗಾವ್ದಾಗ ಒಂದಿನ ಹಾಸ್ಟೆಲ್ ಕಟ್ಬೇಕಾದ್ರೆ ಅದು ಚರ್ಚೆ ಆಯಿತು. ಮತ್ತು ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ. ಅದಕ್ಕೆ ಅಲ್ಲಿ ಬಂದ ನಿಂತವ್ರು ಮತ್ತು ನಾವು ಅಣ್ಣ ಸಾಹೇಬ್ ಜೊಲ್ಲೆ, ಮಾಂತೇಶ್ ಜೋಡಗೌಡರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡಿ ಮುಂದೆ ಏನು ಮಾಡ್ಬೇಕಂತೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲೆ ಶಾಂತಲೆ ಇಲೆಕ್ಷನ್ ಆಗ್ತದೆ. ಒಂದು 2-3 ತಾಲೂಕು ಎಲೆಕ್ಷನ್ ಆದರೂ ಆಗ್ಬೋದು ಅಂತ ಹಿಂಗೆ ಲೆಕ್ಕದಾಗ ಅದು ರೀ. ಎಲ್ಲನೂ ಅನ್ಅಪೋಸ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಯಾವ ಆಗೋದಿಲ್ಲ ಅವ್ನು ಚುನಾವಣೆ ಮಾಡ್ತೀವಿ. ಸತೀಶ್ ಜಾರಕಿಹೊಳಿ ಅವ್ರ ಲೀಡರ್ಶಿಪ್ ಇರ್ಬೋದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಬೆಳಗಾವಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, DCC bank ಚುನಾವಣೆ ಸಮೀಪಿಸ್ತು ಅಂತ ಅಂದ್ರೇನೆ ಒಂದಷ್ಟು ಸ್ಟ್ರಾಟಜಿಗಳಂತೂ ಇದ್ದೇ ಇರುತ್ತೆ, ಬಣ ಬಡಿದಾಟ ಇರುತ್ತೆ. ಸೊ ಈಗ ಜಾರಕಿಹೊಳಿ ಬ್ರದರ್ಸ್ ಯಾವ ರೀತಿಯಾಗಿ ಚಕ್ಮೇಟ್ ಇಟ್ಟಿದ್ದಾರೆ ತಮ್ಮ ಎದುರಾಳಿಗಳಿಗೆ ಈ ಲಿಂಗಾಯತ ಅನ್ನುವಂಥ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡೋದ್ರ ಮುಖಾಂತರವಾಗಿ, ಮತ್ತು ಅದು ಎಷ್ಟು ಮಟ್ಟಿಗೆ ಫಲ ಸಿಗಬಹುದು ಅಂತ?
ನೀತೀಗ Belagavi DCC bank ನಿರ್ದೇಶಕ ಸ್ಥಾನ ಚುನಾವಣೆಗೆ ಈಗಾಗಲೇ ಒಂದು ಮುಹೂರ್ತ ನಿಗದಿಯಾಗಿದೆ ಅಂತ ಹೇಳ್ಬೋದು. ಅಕ್ಟೋಬರ್ 19ರಂದು ಏನು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಹಾಗಾಗಿ ಈಗ ಬೆಳಗಾವಿಯಲ್ಲಿ DCC bank ಚುನಾವಣೆಯ ಕಾವು ಏನಿದೆ ರಂಗೇರ್ತಾ ಇದೆ. ಪ್ರಮುಖವಾಗಿ ಇಲ್ಲಿ ಒಂದು ಅಂಶ ಇಲ್ಲಿ ಸ್ಪಷ್ಟವಾಗಿರ್ತಕ್ಕಂಥದ್ದು, ಜಾರಕಿಹೊಳಿ ಸೋದರರು ಮತ್ತೆ ಒಂದು DCC ಬ್ಯಾಂಕನ್ನು ತಮ್ಮ ಹಿಡಿತದಲ್ಲಿ ತೆಗೆದುಕೊಳ್ಳೋದಕ್ಕೆ ಎಲ್ಲ ರೀತಿಯ ಚಕ್ರವನ್ನು ರಚಿಸ್ತಾ ಇದ್ದಾರೆ. ಏನು ಜಾರಕಿಹೊಳಿ ಸೋದರರ ವಿರುದ್ಧ ಇತ್ತೀಚೆಗಷ್ಟೇ ಏನು ರಮೇಶ್ ಕತ್ತಿ ಗುಡುಗಿದ್ರು. ಜೊತೆಗೆ ಅದಾದ ಬಳಿಕ ಏನು ಸಂಕೇಶ್ವರದಲ್ಲಿ ರಮೇಶ್ ಕತ್ತಿ ಮತ್ತು AB Patil ಕುಟುಂಬ ಒಂದಾಗಿತ್ತು. ಜೊತೆಗೆ ಅದಕ್ಕೂ ಮುನ್ನ ಏನು ಮಹಾರಾಷ್ಟ್ರದ ಕೊಲ್ಹಾಪುರದ ಕನೇರಿ ಮಠದಲ್ಲಿ ಒಂದು ಬೆಳಗಾವಿ ಜಿಲ್ಲೆಯ ಏನು ಲಿಂಗಾಯತ್ ನಾಯಕರ ಒಂದು ಸಭೆ ಆಗುತ್ತೆ ಶ್ರೀಗಳ ಸಮ್ಮುಖದಲ್ಲಿ. ಅದರಲ್ಲಿ ಬೆಳಗಾವಿ ಜಿಲ್ಲೆಯ ಲಿಂಗಾಯತ್ ಏನು ಶಾಸಕರಾಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಜೊತೆಗೆ ಏನು ರಾಜ್ಯಸಭಾ ಸದಸ್ಯರಾಗಿರ್ಬೋದು ಹಾಗೂ ಏನು ಮಾಜಿ DCM ಸೇರಿದಂತೆ ಎಲ್ಲರೂ ಕೂಡ ಒಂದು ಸಭೆಯಲ್ಲಿ ಭಾಗವಹಿಸಿದರು. ಇಲ್ಲಿ ಕನೇರಿ ಮಠದಲ್ಲಿ ನಡೆದಂಥ ಏನು ಸಭೆಯಲ್ಲಿ ಜಾರಕಿಹೊಳಿ ಸೋದರನ್ನ ಕಟ್ಟಿ ಹಾಕಬೇಕು, ಅದು ಬಾಲಚಂದ್ರ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಮತ್ತು ಲಖನ್ ಜಾರಕಿಹೊಳಿಯನ್ನು ಕಟ್ಟಿ ಹಾಕಬೇಕು. ಆ ನಿಟ್ಟಿನಲ್ಲಿ ಲಿಂಗಾಯತರೆಲ್ಲರೂ ಕೂಡ ಒಗ್ಗಟ್ಟಾಗಿ ಇಲ್ಲಿ ಈ ಒಂದು DCC bank ಚುನಾವಣೆಯಲ್ಲಿ ರಣತಂತ್ರ ರೂಪಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಚರ್ಚೆಗಳಾಗಿರ್ತಕ್ಕಂಥದ್ದು ಕೂಡ ಏನು ಆ ರೀತಿಯ ಮಾತುಗಳು ಕೇಳಿ ಬಂದಿದ್ದು. ಇದಾದ ಬೆನ್ನಲ್ಲೇ ಏನಂದರೆ ಒಂದು ಕಡೆ ಸತೀಶ್ ಜಾರಕಿಹೊಳಿ ಆಕ್ಟಿವ್ ಆಗ್ತಾರೆ, ಹುಕ್ಕೇರಿ ಮತಕ್ಷೇತ್ರದಲ್ಲಿ ಫುಲ್ ಓಡಾಟ ನಡೆಸ್ತಾರೆ. ತದನಂತರ ಈಗ ಬಾಲಚಂದ್ರ ಜಾರಕಿಹೊಳಿ ಇಡೀ Belagavi DCC bank ಚುನಾವಣೆ ನಡಿಬೇಕಂದ್ರೆ ಅಲ್ಲಿ ಅವಿರೋಧ ಆಯ್ಕೆ ಆಗಿರ್ಬೋದು, ಜೊತೆಗೆ ಏನು ಚುನಾವಣೆ ನಡೆದ್ರೆ ಅಲ್ಲಿ ಅಭ್ಯರ್ಥಿ ಆಯ್ಕೆಯಲ್ಲಿ ಬಹಳ ನಿರ್ಣಾಯಕ ಮತ್ತು ಕಿಂಗ್ ಮೇಕರ್ ಪಾತ್ರವನ್ನು ವಹಿಸುವಂಥವ್ರು ಬಾಲಚಂದ್ರ ಜಾರಕಿಹೊಳಿ. ಈಗ ಸದ್ಯ ಈಗ ಬೆಳಗಾವಿಯ KMF ಅಧ್ಯಕ್ಷರಾಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಒಂದು ಅಂಶವನ್ನು ಬಹಳ ಸ್ಪಷ್ಟಪಡಿಸಿದ್ದಾರೆ ನೀತಿ, ಈ ಬಾರಿ Belagavi DCC bank ಚುನಾವಣೆಯಲ್ಲಿ ಯಾವುದೇ ಕಾರಣಕ್ಕೂ ನಾನು ಅಧ್ಯಕ್ಷ ಆಗೋದಿಲ್ಲ, ಜೊತೆಗೆ ಯಾವುದೇ ರೀತಿಯ ನಾವು ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಒಂದು ಕಡೆ ಸ್ಪಷ್ಟಪಡಿಸಿದರೆ, ಮತ್ತೊಂದು ಕಡೆ DCC bank ಚುನಾವಣೆ ಆದ ಬಳಿಕ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಏನಿದೆ ಅದು ಲಿಂಗಾಯತರೇ ಆಗ್ತಾರೆ ಅನ್ನುವಂಥ ಮಾತನ್ನು ಹೇಳುವಂಥದ್ದು. ಈ ಬಾರಿ DCC bank ಚುನಾವಣೆಯಲ್ಲಿ ಪ್ರಭಾಕರ್ ಕೋರೆ ಆಗಿರ್ಬೋದು, ಲಕ್ಷ್ಮಣ್ ಸವದಿ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಆಗಿರ್ಬೋದು, ಎಲ್ಲ ನಾಯಕರು ಕೂಡ ಒಂದಾಗಿ ನಾವು ಪಕ್ಷಾತೀತವಾಗಿ ಒಂದು ಚುನಾವಣೆ ಮಾಡ್ತೇವೆ. ಅತಿ ಹೆಚ್ಚಿನ ಮತಕ್ಷೇತ್ರಗಳಲ್ಲಿ ಅಂದರೆ ಏನು ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ 15 ತಾಲೂಕು ಆಗಿರ್ಬೋದು, ಜೊತೆಗೆ ಇನ್ನೊಂದು ಕ್ಷೇತ್ರ ಏನು ಆರು ಕ್ಷೇತ್ರಗಳನ್ನು ಸೇರಿಸಿ ಒಂದು ನಿರ್ದೇಶಕ ಸ್ಥಾನ ಇದೆ. ಅತಿ ಹೆಚ್ಚಿನ ಸ್ಥಾನಗಳನ್ನು ನಾವು ಅವಿರೋಧವಾಗಿ ಆಯ್ಕೆ ಮಾಡ್ತೇವೆ. 2ರಿಂದ 3 ಮತಕ್ಷೇತ್ರಗಳಲ್ಲಿ ಮಾತ್ರ ಒಂದು ಚುನಾವಣೆ ನಡೀತು. ಈಗಾಗಲೇ ಖಾನಾಪುರ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಆ ಜೊತೆಗೆ ಏನು ಸ್ವತಃ ಏನು ಸವದತ್ತಿ ಅಭ್ಯರ್ಥಿಯನ್ನು ಕೂಡ ಈಗ ಬಾಲಚಂದ್ರ ಜಾರಕಿಹೊಳಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಆಯಾ ವಿಧಾನಸಭಾ ಮತಕ್ಷೇತ್ರಕ್ಕೆ ಹೋಗಿ ಅಲ್ಲಿ DCC bank ಸದಸ್ಯರು ಮತ್ತು ನಿರ್ದೇಶಕರ ಸಭೆ ನಡೆಸುವ ಮೂಲಕ ಅಭ್ಯರ್ಥಿಯನ್ನು ಘೋಷಣೆ ಮಾಡುವಂಥ ಕೆಲಸವನ್ನು ಇಲ್ಲಿ ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಏನು ಈ ಒಂದು ಜಾರಕಿಹೊಳಿ ಸೋದರರ ವಿರುದ್ಧವೇ ಒಂದು ತಂಡ ರಚನೆ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಅದರಲ್ಲಿ ರಮೇಶ್ ಕತ್ತಿ ಈಗ AB Patil ಕೂಡ ಒಂದು ಮುಂಚೂಣಿ ವಹಿಸಿರ್ತಕ್ಕಂಥದ್ದು, ಅವರಿಗೂ ಕೂಡ ಒಂದು ತಿರುಗೇಟು ಕೊಡುವಂಥ ಕೆಲಸವನ್ನು ಜಾರಕಿಹೊಳಿ ಸೋದರರು ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಒಂದು ಅಂಶ ಏನಂದರೆ, ಇಲ್ಲಿವರೆಗೂ Belagavi DCC bank ಚುನಾವಣೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲಿ ಕೂಡ ಒಂದು ಕಾಣಿಸ್ಕೊಂಡಿಲ್ಲ. ಏನು ಬಹಿರಂಗವಾಗಿ ಯಾವುದೇ ಒಂದು ವಿಧಾನಸಭಾ ಮತಕ್ಷೇತ್ರ ಆಗಿರ್ಬೋದು, ಯಾವುದೇ ಒಂದು ಸಭೆಯಲ್ಲಿ ಆಗಿರ್ಬೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಈವರೆಗೂ ಕಾಣಿಸ್ಕೊಂಡಿಲ್ಲ. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರ ಚನ್ನರಾಜ್ ಹಟ್ಟಿಹೊಳಿ ಈಗ ಏನಂದರೆ ಖಾನಾಪುರ ವಿಧಾನಸಭಾ ಮತಕ್ಷೇತ್ರದಲ್ಲಿ ಆಕ್ಟಿವ್ ಆಗಿ ಓಡಾಟ ನಡೆಸ್ತಾ ಇದ್ದಾರೆ. ಚನ್ನರಾಜ್ ಹಟ್ಟಿಹೊಳಿಗೆ ವಿಶೇಷವಾಗಿ ಏನು ಸ್ಥಳೀಯ BJP MLA ಅಂತ ವಿಠಲ್ ಹಲ್ಗೇಕರ್ ಸಾಥ್ ಕೊಟ್ಟಿರ್ತಕ್ಕಂಥದ್ದು. ಎಲ್ಲೇ ಒಂದು ಕಡೆ ಏನು ಈ ಅರವಿಂದ್ ಪಾಟೀಲ್ ವಿರುದ್ಧ ಚನ್ನರಾಜ್ ಹಟ್ಟಿಹೊಳಿ ಸ್ಪರ್ಧೆ ಮಾಡ್ತಾರೆ ಅನ್ನೋಂಥ ಚರ್ಚೆ ನಡೀತಾ ಇದೆ. ಈಗಾಗಲೇ ಜಾರಕಿಹೊಳಿ ಸೋದರರು ಏನಿದ್ದಾರೆ, ಏನು ಪ್ರಮುಖವಾಗಿ ಅರವಿಂದ್ ಪಾಟೀಲ್ಗೆ ಒಂದು ಬೆಂಬಲ ಸೂಚಿಸತಕ್ಕಂಥ ಅವರ ಹೆಸರನ್ನೇ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಅರವಿಂದ್ ಪಾಟೀಲ್ ಲಕ್ಷ್ಮಣ್ ಸವದಿ ಆಪ್ತ ಕೂಡ ಹೌದು. ಆದರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ತಮ್ಮ ಹಿಡಿತವನ್ನು ಮತ್ತಷ್ಟು ಗಟ್ಟಿಗೊಳಿಸೋದಕ್ಕೆ ಒಂದು ಕಡೆ ಜಾರಕಿಹೊಳಿ ಸೋದರು ಈ ಒಂದು ಚಕ್ರವ್ಯೂಹ ರಚಿಸಿದರೆ, ಮತ್ತೊಂದು ಕಡೆ ಈ ಬಾರಿ ಸತ್ಯಾಗತಾಯವಾಗಿ ತಮ್ಮದು ಕೂಡ ಒಂದು ನಿರ್ಣಾಯಕ ಪಾತ್ರ ನಿರ್ವಹಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ತೆರೆಮರೆಯಲ್ಲಿ ಒಂದು ತಂಡ ಕೂಡ ಒಂದು ರಣತಂತ್ರ ರೂಪಿಸ್ತಾ ಇದೆ. ಅದೇ ಒಂದು ಏನು ಲಿಂಗಾಯತ್ ನಾಯಕರು ಒಗ್ಗಟ್ಟಾಗಬೇಕು ಅನ್ನೋಂಥ ಒಂದು ಏನು ಪ್ರಯತ್ನ ನಡೆದಿತ್ತು. ಅದಕ್ಕೆ ಪ್ರತಿದಾಳಿಯಾಗಿ ಈಗ ಬಾಲಚಂದ್ರ ಜಾರಕಿಹೊಳಿ ಏನು ಅಧ್ಯಕ್ಷ ಉಪಾಧ್ಯಕ್ಷರೇನಿದ್ದಾರೆ ಅವರು ಲಿಂಗಾಯತರೇ ಆಗ್ತಾರೆ ಅನ್ನುವಂಥ ಮೂಲಕ ಲಿಂಗಾಯತ್ ದಾಳವನ್ನು ಉಳಿಸಿದ್ದಾರೆ. ತಮ್ಮ ಜಾರಕಿಹೊಳಿ ಕುಟುಂಬದ ವಿರುದ್ಧ ಲಿಂಗಾಯತ ಅಸ್ತ್ರ ಪ್ರಯೋಗ ಮಾಡಿದವರಿಗೆ ಲಿಂಗಾಯತ ಅಸ್ತ್ರವನ್ನೇ ತಿರ್ಗಾ ಪ್ರಯೋಗ ಮಾಡುವ ಮೂಲಕ ರಾಜಕೀಯವಾಗಿ ತಿರುಗೇಟು ಕೊಟ್ಟಿರ್ತಕ್ಕಂಥದ್ದು ನೀತಿ. ಈಗ ಒಂದೊಂದೇ ವಿಧಾನಸಭಾ ಮತಕ್ಷೇತ್ರಕ್ಕೆ ಹೋಗಿ ಬಾಲಚಂದ್ರ ಜಾರಕಿಹೊಳಿ ತಮ್ಮ ಬಣದ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತಾ ಇದ್ದಾರೆ ನೀತಿ. ಹಾಗಾಗಿ ಏನು ಪ್ರಮುಖವಾಗಿ ಬೆಳಗಾವಿ ಏನು ತಾಲೂಕಿನಿಂದ ಯಾರು ಸ್ಪರ್ಧೆ ಮಾಡ್ತಾರೆ, ಏನು ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡ್ತಾರಾ, ಅವರು ಎದುರಾಳಿಯಾಗಿ ಯಾರು ಸ್ಪರ್ಧೆ ಮಾಡ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಕೆಲವೊಂದಿಷ್ಟು ವಿಧಾನಸಭಾ ಮತಕ್ಷೇತ್ರಗಳಿದೆ, ಅದು ಬೆಳಗಾವಿ ತಾಲೂಕಾಗಿರ್ಬೋದು, ಖಾನಾಪುರ ಆಗಿರ್ಬೋದು, ರಾಮದುರ್ಗ ಆಗಿರ್ಬೋದು, ಬೈಲಹೊಂಗಲ್, ಕಿತ್ತೂರು ಮತ್ತು ಸವದತ್ತಿ ಈ ಒಂದು ವಿಧಾನಸಭಾ ಮತಕ್ಷೇತ್ರ ಆಗಿರ್ಬೋದು. ಜೊತೆಗೆ ಹುಕ್ಕೇರಿ ಮತ್ತು ಚಿಕ್ಕೋಡಿ ವಿಧಾನಸಭಾ ಮತಕ್ಷೇತ್ರ, ಇಲ್ಲೆಲ್ಲ ಯಾವ ರೀತಿ ಒಂದು ಅಭ್ಯರ್ಥಿಗಳ ಕಣಕ್ಕಿಳಿತಾರೆ. ಯಾಕಂದರೆ ಎಲ್ಲ ವಿಧಾನಸಭಾ ಮತಕ್ಷೇತ್ರದಲ್ಲೂ ಕೂಡ ಏನು ಅಭ್ಯರ್ಥಿ ಕಣಕ್ಕಿದ್ರೆ ತುರುಸಿನ ಚುನಾವಣೆ ನಡೀತೆ. ಈಗಾಗಲೇ ಏನಂದರೆ ಮತದಾರರನ್ನು ಸೆಳೆಯೋದಕ್ಕೆ ಸಾಕಷ್ಟು ರಣತಂತ್ರ ನಡೀತಾ ಇದೆ ನೀತಿ. ಯಾಕಂದರೆ ಒಂದೊಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ 50, 70 ಹೀಗೆ 100ರಷ್ಟು ಏನು ಮತಗಳಿದ್ದಾವೆ. ಹಾಗಾಗಿ ಆ ಒಂದು ಏನು PKPS ಸೊಸೈಟಿಗಳನ್ನು ತಮ್ಮ ಏನು ವಿಶ್ವಾಸಕ್ಕೆ ತೆಗೆದುಕೊಂಡು ಹಣಬಲ ತೋಲ್ಬಲವನ್ನು ಪ್ರಯೋಗ ಮಾಡಿ ಶತಾಯಗತವಾಗಿ ಈ ಬಾರಿ ಮತ್ತೆ ನಿರ್ದೇಶಕರಾಗಬೇಕು ಅನ್ನೋಂಥ ಒಂದು ಅಪೇಕ್ಷೆಯನ್ನು ಈಗಾಗಲೇ ಆಕಾಂಕ್ಷಿಗಳು ಹೊರ ಹಾಕ್ತಾ ಇದ್ದಾರೆ. ಜೊತೆಗೆ ಈ ಬಾರಿಯ ಒಂದು DCC bank ಚುನಾವಣೆಯ ವಿಶೇಷ ಏನಂದರೆ ನೀತಿ, ಎಲ್ಲ ಕೂಡ ಶಾಸಕರೇ ಒಂದು ಚುನಾವಣೆ ಅಖಾಡದಲ್ಲಿ ಇರ್ತಾ ಇದ್ದಾರೆ. ನಾವು ಅಥಣಿಯಿಂದ ನೋಡೋದಾದ್ರೆ ಲಕ್ಷ್ಮಣ್ ಸವದಿ ಬರ್ತಾರೆ, ಕಾಗವಾಡದಿಂದ ರಾಜು ಕಾಗೆ ಸ್ಪರ್ಧೆ ಮಾಡ್ತಾರೆ, ಏನು ನಿಪ್ಪಾನಿಂದ ಏನು ಅಣ್ಣಾಸಾಬ್ ಜೊಲ್ಲೆ ಆಗಿರ್ಬೋದು, ಹುಕ್ಕೇರಿಯಿಂದ ಗಣೇಶ್ ಹುಕ್ಕೇರಿ ಅಥವಾ ಪ್ರಕಾಶ್ ಹುಕ್ಕೇರಿ ಹೆಸರುಗಳು ಈಗ ಮುಂಚಿನಲ್ಲಿ ಕೇಳಿ ಬರ್ತಾ ಇದೆ. ಜೊತೆಗೆ ಏನು ಪ್ರಮುಖವಾಗಿ ಚಿಕ್ಕೋಡಿಯಿಂದ ಗಣೇಶ್ ಹುಕ್ಕೇರಿ ಮತ್ತು ಪ್ರಕಾಶ್ ಹುಕ್ಕೇರಿ ಹೆಸರು ಕೇಳಿ ಬರ್ತಾ ಇದೆ. ಜೊತೆಗೆ ಹುಕ್ಕೇರಿಯಿಂದ ಏನು ರಮೇಶ್ ಕತ್ತಿ ಹೆಸರು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಗೋಕಾಕ್ ಅರ್ಬಾವಿಯಿಂದ ಯಾರು ಸ್ಪರ್ಧೆ ಮಾಡ್ತಾರೆ, ಏನು ಜಾರಕಿಹೊಳಿ ಬೆಂಬಲಿಗರು ಸ್ಪರ್ಧೆ ಮಾಡ್ತಾರೆ ಅಥವಾ ಅವ್ರ ಕುಟುಂಬದಿಂದ ಯಾರಾದರೂ ಸ್ಪರ್ಧೆ ಮಾಡ್ತಾರೆ ಅನ್ನೋಂಥ ಕೂಡ ಚರ್ಚೆ ಇರ್ತಕ್ಕಂಥದ್ದು. ಖಾನಾಪುರದಿಂದ ಬಹುತೇಕ ಚನ್ನರಾಜ್ ಹಟ್ಟಿಹೊಳಿ ಸ್ಪರ್ಧೆ ಖಚಿತ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಿದೆ. ಅಧಿಕೃತವಾಗಿ ಈಗ ಘೋಷಣೆ ಆಗಬೇಕಾಗಿರ್ತಕ್ಕಂಥಷ್ಟೇ. ಅದರಲ್ಲೂ ಜೊತೆಗೆ ರಾಮದುರ್ಗದಿಂದ ಅಶೋಕ್ ಪಟ್ಟಣ್ ಕೂಡ ಈಗ ಸ್ಪರ್ಧೆ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಬಾರಿಯ ಏನು DCC bank ಚುನಾವಣೆ ಇದೆ, ಸಾಕಷ್ಟು ಒಂದು ರಾಜಕೀಯ ಲೆಕ್ಕಾಚಾರಗಳೇನಿದೆ ಅದು ಹೊಸ ರಾಜಕೀಯ ಧ್ರುವೀಕರಣಕ್ಕೆ ನಾಂದಿ ಹಾಡುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಂದಿಷ್ಟು ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ನೇತ್ರೆ ಅಲ್ಲಿ ಏನು ಸ್ಥಳೀಯವಾಗಿ ರಾಜಕೀಯ ಬದ್ಧ ವೈರಿಗಳು ಈಗ ಒಂದಾಗಿದ್ರೆ, ಮತ್ತೊಂದು ಕಡೆ ಅದೇ ರಾಜಕೀಯ ಬದ್ಧ ವೈರಿಗಳ ಮಧ್ಯೆ ಏನು ವಿಧಾನಸಭಾ ಚುನಾವಣೆಯಲ್ಲಿ ಆದಂಥ ಹಿನ್ನಡೆ ಏನಿದೆ ಅದರ ಸೇಡನ್ನು ಈ ಒಂದು DCC bank ಚುನಾವಣೆಯಲ್ಲಿ ತೀರಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ರಣತಂತ್ರ ರೂಪಿಸಲಾಗ್ತದೆ. ಯಾಕಂದರೆ ನಾವು ಕಿತ್ತೂರು ವಿಧಾನಸಭಾ ಮತಕ್ಷೇತ್ರ ನೋಡೋದಾದರೆ ಬಾಬಾ ಸಾಹೇಬ್ ಪಾಟೀಲಲ್ಲಿ ಏನು ಕಳೆದ ಬಾರಿ ಕಾಂಗ್ರೆಸ್ನಿಂದ ಟಿಕೆಟನ್ನು ಪಡೆದಿದ್ರು, ಇನಾಮದಾರ್ ಕುಟುಂಬಕ್ಕೆ ಟಿಕೆಟ್ ಕೈ ತಪ್ಪಿತ್ತು. ಹೀಗಾಗಿ ಈ ಬಾರಿ ಬಾಬಾ ಸಾಹೇಬ್ ಪಾಟೀಲ್ ಸ್ಪರ್ಧೆ ಮಾಡ್ತಾರೆ, ಅವ್ರ ಸೋದರನ ಕಣಕ್ಕಿಳಿಸ್ತಾರೆ. ಅವ್ರ ವಿರುದ್ಧ ಏನು ಇನಾಮದಾರ್ ಕುಟುಂಬದಿಂದ ಕಣಕ್ಕಿಳಿದು ಕೂಡ ಒಂದು ಖಚಿತ ಆಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈ ಬಾರಿಯ ಬೆಳಗಾವಿಯ DCC bank ಚುನಾವಣೆ ಸಾಕಷ್ಟು ತುರುಸಿನಿಂದ ಕೂಡಿದರೆ ಆ ಒಂದು ಚುನಾವಣೆಯಲ್ಲಿ ಈಗ ಜಾರಕಿಹೊಳಿ ಸೋದರರು ತಮ್ಮ ಹಿಡಿತ ಮತ್ತು ಪಾರುಪತ್ಯವನ್ನು ಸಾಧಿಸೋದಕ್ಕಾಗಿ ಈಗಾಗಲೇ ಲಿಂಗಾಯತ ಅಸ್ತ್ರವನ್ನು ಏನಿದೆ ಅದನ್ನು ಪ್ರಯೋಗ ಮಾಡಿರ್ತಕ್ಕಂಥದ್ದು ನೀತಿ.
Thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.